ಓಂ ನಮಃ ಶಿವಾಯ, ಓಂ ನಮೋ ನಾರಾಯಣಾಯ. ಸ್ವಾಮಿ ಕೊರಗಜ್ಜ. ನನ್ನ ಎಲ್ಲ ಪ್ರೀತಿ ವೀಕ್ಷಕ ಬಂಧುಗಳಿಗೆ ಶಿವಂ ಕನ್ನಡ ಆಧ್ಯಾತ್ಮಿಕ ಚಾನಲ್ಗೆ ಸ್ವಾಗತ. ಕನಸಿನಲ್ಲಿ ಅಂದರೆ ಈ ಥರ ಕನಸು ಬಿದ್ದರೆ ಅದರ ಬಗ್ಗೆ ಸ್ವಲ್ಪ ಎಚ್ಚರಿಕೆ ವಹಿಸಿ. ಅಂದರೆ ಕನಸು ಒಳ್ಳೆಯದು ಬೀಳುತ್ತೆ, ಕೆಟ್ಟದ್ದು ಬೀಳುತ್ತೆ ಅಲ್ವಾ? ಅದು ಕೂಡ ಬ್ರಹ್ಮ ಮುಹೂರ್ತದಲ್ಲಿ ಬಿದ್ದಂಥ ಕನಸು ಏನಾಗುತ್ತೆ, ಆದಷ್ಟು ಅದು ನನಸಾಗುತ್ತೆ. ಅಂದರೆ ಮುಂದಿನ ಏನೋ ಒಂದು ಸೂಚನೆಯನ್ನು ನೀಡುವಂಥದ್ದು. ನಾನು ಪ್ರತಿ ಬಾರಿ ಎಷ್ಟೊಂದು ಕನಸಿನ ಬಗ್ಗೆ ವೀಡಿಯೋವನ್ನು ಮಾಡಿ ಹಾಕ್ತಾ ಇರ್ತೇನೆ. ಇವತ್ತು ಕೂಡ ನಾನು ಆದಷ್ಟು ನನ್ನ ಚಾನಲೇ ಪಾಸಿಟಿವ್ ಆಗಿರುವಂಥ, ನಿಮಗೆ ಸಕಾರಾತ್ಮಕತೆಯನ್ನು ಕೊಡುವಂಥನೇ ವೀಡಿಯೋನ ಹಾಕ್ತೇನೆ. ಆದರೆ ಕೆಲವೊಂದು ಸಮಯದಲ್ಲಿ, ಎಲ್ಲ ಸಮಯದಲ್ಲಿ ಏನಾಗುತ್ತೆ, ಒಳ್ಳೆಯದೇ ಕನಸು ಬೀಳುತ್ತೆ ಅಂತಲ್ಲ, ಕೆಟ್ಟ ಕನಸು ಅಂದರೆ ತುಂಬ ಪ್ರಶ್ನೆಗಳು ಕೂಡ ಬರುತ್ತೆ. ಈ ಥರ ಕನಸು ಬಿತ್ತು, ಈ ಥರ ಕನಸು ಬಿತ್ತು ಅಂತ. ಏನಾದರೂ ಈ ಥರ ಕನಸಿನ ಬಗ್ಗೆ ಹೇಳಿದ್ರೆ ಅದರಲ್ಲಿ ಏನು ತಪ್ಪಿಲ್ಲ. ಇವತ್ತು ನಾನು ಏನಾದರೂ ಈ ಥರ ಕನಸು ಬಿದ್ದಾಗ ಅದು ಏನನ್ನು ಸೂಚಿಸ್ತದೆ ಅಂದರೆ, ಕನಸು ಬಿದ್ದು ಒಳ್ಳೆಯದಾಗಲಿ ಕೆಟ್ಟದಾಗಲಿ ಮಾರನೇ ದಿವಸ ಆಗುತ್ತೆ ಅಂತಲ್ಲ, ಮುಂದಿನ ದಿನಗಳ ಒಂದು ಸೂಚನೆಯನ್ನು ಸೂಚಿಸುವಂಥದ್ದು. ಅದು ಕೂಡ ದೇವರಿಗೆ ಮತ್ತು ಸಂಬಂಧಪಟ್ಟ ಯಾವುದೇ ಒಂದು ಕನಸು ಬಿದ್ದಾಗ ಅದು ತುಂಬ ಒಳ್ಳೆಯದು. ಅದನ್ನು ಯಾರ ಜೊತೆಯೂ ಹಂಚ್ಕೋಬಾರ್ದು. ಹಂಚ್ಕೊಂಡ್ರೆ ಅದರ ಫಲ ಸಿಗೋದಿಲ್ಲ, ಫಲ ಹೋಗುತ್ತೆ ಅಂತ ನಾನು ಪ್ರತಿ ಬಾರಿ ಹೇಳ್ಕೊಂಡು ಬಂದಿದ್ದೇನೆ. ಹಾಗೆಯೇ ಇವತ್ತು ನಾನು ಈ ಥರ ಒಂದು ಕನಸು ಬಿದ್ದಾಗ, ಅಂದರೆ ಒಂದು ಕಪ್ಪು ಅಂದರೆ ಕಪ್ಪು ಬಟ್ಟೆ ಧರಿಸಿರುವ ವ್ಯಕ್ತಿ ಕನಸಿನಲ್ಲಿ ಕಂಡಾಗ, ಏನಾದರೂ ಕಂಡರೆ ಅಥವಾ ಕಪ್ಪು ವಸ್ತು ನಿಮಗೆ ಕನಸಿನಲ್ಲಿ ಕಂಡರೆ ಅದು ಏನಾಗುತ್ತೆ ಅಂದರೆ ಕೆಲವು ಗಂಭೀರ ಅನಾರೋಗ್ಯದ ಸಂಕೇತ ಅಂತ ಪರಿಗಣಿಸಲಾಗುತ್ತೆ. ಏನೋ ಮುಂದಿನ ದಿನಗಳಲ್ಲಿ ನಿಮಗೆ ಗಂಭೀರವಾದ ಅನಾರೋಗ್ಯ, ಆರೋಗ್ಯದಲ್ಲಿ ಒಂದು ಏರುಪೇರು ಆಗುವಂಥ ಒಂದು ಸಾಧ್ಯತೆಗಳನ್ನು ಸೂಚಿಸುವಂಥದ್ದು. ಮತ್ತು ಅದರ ಬಗ್ಗೆ ಒಂದು ಮುನ್ಸೂಚನೆಯನ್ನು, ಯಾವುದೇ ಒಂದು ಕನಸು ಅದು ಒಳ್ಳೆಯದಾಗಲಿ ಕೆಟ್ಟದಾಗಲಿ ಅದೊಂದು ಏನೋ ಒಂದು ಮುನ್ಸೂಚನೆಯನ್ನು ಕೊಡುವಂಥದ್ದು. ಈ ಥರ ಯಾವ ಒಂದು ವ್ಯಕ್ತಿ ಅಥವಾ ಕಪ್ಪು ಬಟ್ಟೆಯನ್ನು ಧರಿಸಿರುವ ವ್ಯಕ್ತಿ ಅಥವಾ ಕಪ್ಪು ವಸ್ತು ಏನಾದರೂ ಕನಸಿನಲ್ಲಿ ಕಂಡಾಗ, ಅದು ಕೂಡ ಎಸ್ಪೆಷಲಿ ಬ್ರಹ್ಮ ಮುಹೂರ್ತದಲ್ಲಿ ಮಾತ್ರ ಕನ್ಸಿಡರ್ ಮಾಡಬೇಕಾಗತ್ತೆ. ಬಿದ್ದರೆ ಅದರ ಬಗ್ಗೆ ಸ್ವಲ್ಪ ಜಾಗ್ರತೆಯನ್ನು ವಹಿಸಿದರೆ ಒಳ್ಳೆಯದು. ಅದು ಆ ಥರ ಒಂದು ಅನಾರೋಗ್ಯದ ಸಂಕೇತವನ್ನು ಸೂಚಿಸುವಂಥದ್ದು ಅಂತಲೇ ಹೇಳಬಹುದು. ಮುಂದಿನ ದಿನಗಳಲ್ಲಿ ಈ ಥರ ಆಗುತ್ತೆ ಅನ್ನೋದರ ಮುನ್ಸೂಚನೆ. ಇದು ಇವತ್ತಿನ ವಿಡಿಯೋ ಆಗಿರುತ್ತೆ. ಧನ್ಯವಾದಗಳು.